ಮನೆಗಳು ಇಲ್ಲ. ಇವ್ರೆಲ್ಲ ಉತ್ತಾರಿ ಕೊಟ್ರು ನಮ್ಗೆ ಏನ್ ಮಾಡಿ ನಮ್ಗೆ ಸತ್ತು ನಮ್ದು ಇದೇ ಒಂದು ಬೇಡಿಕೆ. ನಮಗ್ ನ್ಯಾಯ ಬೇಕ್ರಿ ಸಾಹೇಬ್ರ. ನಮಗ ನಾವ್ ಎಲ್ಲಾರ್ದು ಕೈ ಕಾಲು ಬಿದ್ದೀವಿ, ನಮಗ್ ನ್ಯಾಯ ಸಿಕ್ಕಿಲ್ಲ. ಈಗ ಇವ್ರ ಕೊಟ್ಟು ಇವ್ರ ನಮಗೆ ಕಿತ್ಲಾಕತ್ಲಾಕತ್ತಾರ. ಇವ್ರಿಗೆ ಏನಾದ್ರು ನಮಗೆ ನೀವು ದಾರಿ ತೋರಿಸ್ಬೇಕು ನಮಗ್. ನೀವು ನಮ್ದು ಏನು ಬೇರೆ ಬೇಡಿಕೆ ಇಲ್ಲ. ನಮ್ ಜಾಗ ಉಳಿಸ್ಬೇಕ್ರಿ. ನಮ್ಗೆ ಏನದ ಇವ್ರೆಲ್ಲ ಏನ್ ಮಾಡ್ಯಾರ, ಗಣಪತಿ ತುಂಬಿರಿ, ಉತ್ತಾರಿ ಅವ್ರಿ. ನಮ್ ಮನ್ಯಾಗ ಎಲ್ಲಾ ಡಿಕ್ಲೇರ್ ಅವ್ರಿ ಸರ. ನಾವೇನ್ ಕಳುವಲೆ ಮಾಡಿಲ್ಲ, ಏನೂ ಇಲ್ಲ. ಇವ್ರೇ ಎಲ್ಲ ಕೊಟ್ಟಾರ. ಮನೆ ಕಟ್ಲಾಕ್ ಪರ್ಮಿಷನ್ ಕೊಟ್ಟಾರ. ಇವ್ರೆಲ್ಲ ಎಲ್ಲ ಮಾಡ್ದವ್ರು ಇವ್ರೇ ಸರ. ಈಗಿದ್ರೆ ನಮಗ್ ಕಿತ್ತಲ್ಲಾಕತ್ತಾರ. ನಮ್ಮ ನಮ್ಮ ಏನೂ ಇಲ್ಲ ನಮ್ಮಿಂದ. ನಾವು ರೋಡಿನ ಮ್ಯಾಗ ನಮ್ಮ ಮಕ್ಕಳು ತಗೊಂಡು ಎಲ್ಲಿ ಹೋಗ್ಬೇಕ್ರಿ ಸರ್? ನಾವು ನಾವ್ ಎಲ್ಲಿ ಹೋಗ್ಬೇಕ್ರಿ ಮನೆಗೆ ಮಕ್ಕಳು ತಗೊಂಡು? ನಮ್ಮ ಮನ್ಯಾಗ ಏನೂ ಇಲ್ಲ ಈಗ ನಮಗ. ನಾವು ರಾಶನ್ ಅಕ್ಕಿ ತಿಂದು ನಾವು ಬದುಕ್ಲಕತ್ತೀವಿ. ಕೈ ಕಾಲು ಬಿದ್ದೀವ್ರಿ ಹೋಗಿ ಮೊನ್ನೆ ಎಮ್ ಎಲ್ ಎ ಅವ್ರ ಕೈ ಕಾಲು ಬಿದ್ದೀವ್ರಿ.
ಅಡ್ಡ ಬಿದ್ದೀರಿ ಅಡ್ಡ ಊಟಕ್ಕ
ಅಂದ್ರ ಅವ್ರಿಗೆ ಕಣ ಇಲ್ರಿ ಸಾಹೇಬ್ರ. ನಿಮ್ ಕೈ ಜೋಡ ಸೇತ್ರಿ, ನಮಗ್ ನ್ಯಾಯ ಕೊಡಿಸ್ರಿ, ನಮಗ್ ನ್ಯಾಯ ಕೊಡಿಸ್ರಿ ಒಟ್ ನಮಗ. ಇಲ್ಲಿ ನಾವ್ ಸತ್ತು ಹೋಗ್ತೀವಿ ಸರ, ನಾವ್ ಇಲ್ಲೇ ಸಾಯ್ತೀವ್ರಿ. ನಮಗ್ ಸತ್ಯ ಅವ್ರು ಜಾಗ ಬೆಳೆಸಲಾಕ್ರಿ ಸರ್ ನಮಗ. ಶಕೀಲ್ ರೀ ನನ್ನ ಹೆಸರು. ಮುಸಲ್ರ, ನಾವ್ ಮುಸಲ್ರ ಪಕ್ಷ ರೀ. ಶಕೀಲ್ ರೀ, ಶಕೀಲ, ಶಕೀಲ್ ಅಧ್ಯಕ್ಷ ಶೇಖ್ ಸರ, ಶೇಖ.
ಹೆಚ್ಚಿನ ಸೇಕ.
ಎಲ್ಲ ನಮಗ್ ಸತ್ ಹೊಡ್ದೆ ನಮಗ್ ಮುಂದೆ ಹೋದ್ರಿ ಸರ. ನಮಗ್ ಇದೇ ಒಂದು ಬೇಡಿಕೆ ಸರ. ನಮಗ ನ್ಯಾಯ ಕೊಡ್ರಿ ಸರ. ನಮಗ ನಮ್ಗೇನು ಬ್ಯಾಡ್ರಿ, ನಮ್ ಜಾಗ ನಮ್ದು ಉಳ್ಸ್ರಿ. ಒಂದ್ ಏನು ಮಾಡಿಲ್ರಿ ಸರ್ ನಮ್ಮ ಓಣ್ಯಾಗ. ಒಂದ್ ಗಟಾರ ಇಲ್ಲ, ಒಂದ್ ರೋಡ್ ಇಲ್ಲ, ಒಂದ್ ನಳ ಇಲ್ಲ.
ಸರ ನಮಸ್ಕಾರ ರೀ. ನಮಗ್ ಮನೆ ಹೆಣ್ಮಕ್ಳವ್ರಿ, ಯಾರು ಇಲ್ರಿ ನಮ್ಗೆ.
ಈ ನಮ್ಮ ಓಣ್ಯಾಗ ಬರ್ರಿ ನೋಡೋಣ ನೀವು.
ಇಪ್ಪತ್ತೈದು ವರ್ಷ ದಾಣದಾಗದಲ್ಲಿ ಕೊಟ್ಟಾರ.
ನಮ್ಮ ಓಣ್ಯಾಗ ನೋಡ್ರಿ, ಒಂದ್ ಗಟಾರ ಇಲ್ಲ, ಒಂದ್ ರೋಡ್ ಇಲ್ಲ.
ಆಯ್ತಾ, ಲೈನ್ ತುಂಬಿರಿ, ಆಯ್ತಾ, ಉತಾರಿ ತುಂಬಿರಿ, ಒಟ್ಟು ಎಲ್ಲ ಗರ್ಪಟ್ಟಿ ತುಂಬಿರಿ.
ಹಾ,
ನಮ್ಮ ಬಾಬು ತಪ್ಪಿಗೆ ಬಾಬು
ಇಪ್ಪತ್ತೆರಡು ವರ್ಷದಿಂದ ಏನಂದ್ರೆ ನಮ್ಮ ಓಣ್ಯಾಗ ನೋಡ್ರಿ. ನಮ್ಮ ಓಣ್ಯಾಗ ಏನೂ ಒಂದ್ ಏನೂ ಇಲ್ಲ.
ಗಂಡಸ ಮಕ್ಕಳಿಗೆ ಈಗ ಒಕ್ಕಾದ್ರೆ ನಾವು ಎಲ್ಲಿ ಹೋಗ್ಬೇಕ್ರಿ? ಹೇಳ್ಬೇಕು, ನ್ಯಾಯ ಬೇಕು.
ಎಲ್ಲ ಹೋಗ್ ಬಂದಿವ್ರಿ, ಎಲ್ಲಾ ತಿರ್ಗಾಡ್ ಬಂದಿವ್ರಿ. ಈ ನಾಲ್ಕು ದಿನದಾಗ ಎಲ್ಲಾ ಕಡೆ ತಿರ್ಗಾಡಿವ್ರಿ, ಕೈ ಕಾಲ್ ಬಿದ್ದೀವ್ರಿ. ಎಮ್ ಎಲ್ ಎ ಅವ್ರ ಕೈ ಕಾಲ್ ಬಿದ್ದೀವ್ರಿ. ಅಂದ್ರು ನಮಗ್ ನ್ಯಾಯ ಸಿಕ್ಕಿಲ್ರಿ ಇದು.
ಊಟಕ್ಕೆ ಅಡ್ಡ ಬಿದ್ದೀರಿ.
ಈಗ ಏನಂತಾರಿ, ನಿಮ್ಮ ಸೈಪನ್ನಾಗ ಆಗ್ಯಾದ ಕಿತ್ರಿ, ಸೈಪನ್ನಾಗ ಆಗ್ಯಾದ ಕಿತ್ರಿ, ಬರೇ ಇದೇ ಹೇಳ್ತಾರಿ ಸರ್ ನಮಗ. ಈಗ ನಾವ್ ನೀವು ಕೊಟ್ಟಾರ ನೀವೇ ಅಲ್ಲ, ನೀವು ಕೊಟ್ಟಿ ನಮಗ್ ಯಾಕೆ ಕಚ್ಕೊಳಕತ್ತೀರಿ?
ನಾವು ಕೇಳ ಬಂದೀವ್ರಿ.
ಹಾ, ನಾವ್ ಯಾಕೆ ಕಚ್ಕೊಳಕತ್ತೀರಿ ನೀವು? ಇದು ನಿಮ್ ಕಡೆ ಆಯ್ತು ಇದು ಕೇಸ, ನಿಮ್ ಮುನ್ಸಿಪಾಲ್ಟಿ ಅವ್ರ ಕಡೆ ಆಯ್ತು ಇದು ಕೇಸ, ಇದು ನಮ್ ಕಡೆ ಯಾಕೆ ಹಾಕ್ಲಕತ್ತೀರಿ ಈಗ ನೀವು? ನೀವು ಎಲ್ಲ ಕೇಸ್ ಸೋತಿ ನಮ್ ಕಡೆ ಹಾಕ್ತೀರಿ ಏನು ಬಡವ್ರಿಗೆ? ಹಾ, ನಮ್ಗೆ ಯಾಕೆ ಅನ್ಯಾಯ ಮಾಡಾಕತ್ತೀರಿ ಸರ? ನಾವ್ ನಿಮ್ ಕೈ ಜೋಡ ಚಾತೀನಿ, ನಮಗ್ ನ್ಯಾಯ ಕೊಡ್ಕೊಡ್ರಿ. ನಮ್ಗೆ ಏನೋ ಬೇಡ, ಇಲ್ಲ ನಮಗ್ ಸತ್ ಹೊಡ್ರಿ, ಸತ್ ಹೊಡೋದು ನಿಮ್ ಏನಾರ ಮಾಡ್ಕೊ ಹೋರಿ ಎಲ್ಲಾರು.
ಕಾಲು ಬಿದ್ದು ಹೇಳ್ತೀವ್ರಿ, ನಮ್ಮ ನ್ಯಾಯ ಕೊಡಿದ್ರಿ.
ನಾವ್ ಇದ ನಮಗ ನಿಮ್ ಕೈ ಜೋಡ್ಸತ್ತೀವಿ ಸರ್. ನಾವು ನಾವ್ ಹೇಳ್ತೀವಿ, ನಮ್ಮ ಮನ್ಯಾಕ ಏನೂ ಇಲ್ರಿ. ನಮ್ಮ ಹಾನಿ ಮಾಡಿ ಅಂತ ನಮ್ಮ ಮನ್ಯಾಕ ಏನೂ ಇಲ್ರಿ ಸರ್. ನಮ್ಮ ಮನ್ಯಾಕ ಇವ್ರೆಲ್ಲ ಮಾಡಿದವ್ರು ಮುನ್ಸಿಪಾಲ್ಟಿ ಅವ್ರೆ ಸರ್ ಎಲ್ಲ. ನಮ್ದೆಲ್ಲ ಏನೂ ಇಲ್ಲ. ಉತ್ತಾರಿ ಅವ್ರಿ.
ಮುನ್ಸಿಪಾಲ್ಟಿ ಹೊತ್ತು ಮಾಡಿ ನಮಗೆ
ಈಗ ರೀ ವಾದ ವರ್ಷದ ಗಣಪತಿ ಆದ್ರಿ, ಉತ್ತಾರಿ ಆದ್ರಿ, ವಾದ ವರ್ಷದ ಉತ್ತಾರಿನೂ ಆದ್ರಿ ಸರ.
ಕೊಡೋದು ಕೊಟ್ಟಾರಿ. ಇಪ್ಪತ್ತು ವರ್ಷ ಆಯ್ತು ರೀ, ಇಪ್ಪತ್ತೈದು ವರ್ಷ.
ಇವ್ರೆಲ್ಲ ಕೊಟ್ಟವ್ರ ಅದಾರ್ರಿ, ಪರ್ಮಿಷನ್ ಕೊಟ್ಟವ್ರ ಅದಾರ್ರಿ. ಈಗಿದ್ರ ನಮಗ್ ಕಿತ್ರ ಅಂತೇಳಿ ಪೊಲೀಸರು ತಂತಂದು ನಮಗ್ ಚಿತ್ರ ಹಿಂಸೆ ಮಾಡತ್ತಾರ ಇವ್ರು. ಇವ್ರು ಬಂದು ಚಿತ್ರಹಿಂಸೆ ಮಾಡಿ ನಮಗೆ ಏನಾದ ಕಿತ್ತು ತೆಗೀರಿ ಅಂತ ಹೇಳಿ ನಮಗೆ ಏನದ ನಮಗ ನಿದ್ದೆ ಮಾಡಕ್ ಕುಳ್ಳಾಕತ್ತಲ್ರಿ.
ಹತ್ತು ಹತ್ತು ಲಕ್ಷ ಲೋನ್ ಕೊಟ್ಟಾರೆ ಆ ಹತ್ತು ಹತ್ತು ಲಕ್ಷ ಕೊಟ್ಟಾರ. ಈಗ ಕಿತ್ತಂದ್ರ ನಾವ್ ಏನ್ ಮಾಡ್ಬೇಕು?
ರಾತ್ರಿ ಬೆಳತನ ನಾವು ನಿದ್ದೆ ಮಾಡಾಕತ್ತಿಲ್ರಿ. ರಾತ್ರಿ ಹತ್ತರ ಹನ್ನೆರಡು ಹತ್ರ ಕೂತೀವಿ ಸರ್ ನಮ್ಮ ಓಣ್ಯಾಗ. ನಮ್ಗೆ ಹಿಡಿಯೋದಾಗ ನಿನ್ನೆನು ಮೀಡಿಯಾದಾಗ ಹಾಕಿದ್ರು ಸರ್. ನಾವು ನಿನ್ನೆನು ಮೀಡಿಯಾದಾಗ ಹಾಕಿದ್ರು ಅದು ಏನಂತಾರಿ, ಏ ಅವ್ರು ನಮ್ಗ ಏನು ಅನ್ಯಾಯ ಮಾಡಿಲ್ಲ ಅಂತ ಹೇಳಿ ಅಂತ ಸತ್ರ ಸಾಯ್ಲಾಕ್ ತಗೋರಿ ಅತ್ತ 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 ಹತ್ತರಿ. ಹಾ, ನಿನ್ನೆ ಮೀಡಿಯಾದಾಗ ನಮ್ ತಕ್ಲೀಫ್ ನಾವ್ ತರಾಸಾಗೆ ನಿಮ್ ಮೀಡಿಯಾದಾಗ ಹಾಕಿರಿ ನಿನ್ನೆ. ಅವ್ರ ಹತ್ತರ ಹತ್ರ ಇವತ್ತ ಏ ಸತ್ರ ಸಾಯ್ಲಾಕ್ ತಗೋ, ಆದ್ರ ಅವ್ರು ನಮ್ಗ ನಮಗ್ ಮರ್ಯಾದೆ ಕಳೀತಾರೆ ಏನೋ ಅವ್ರ ಹತ್ತ ಅಂದ್ರ ಹತ್ತದ್ರಿ. ಇದು ಎಲ್ಲಾ ನ್ಯಾಯ ಏನ್ ನೋಡ್ರಿ ಸಾಹೇಬ್ರ. ಹಾ, ಇಟ್ಟು ದಿನ ನಾವ್ ಏನು ಮಾಡಿದ್ದಿಲ್ರಿ, ನಾವು ಇಟ್ಟು ದಿನ ನಾವ್ ಏನು ಮಾಡಿದ್ದಿಲ್ಲ. ಇವತ್ತು ನಮ್ ತರಾಸಿ ಇಲ್ಲಿ ಬಂದಾರ ಸರ, ಯಾರ್ ದಿನದಾಗ ಕಿತ್ತಿನ ಅಂದಾರ ನಾವ್ ಇಲ್ಲಿ ಬಂದಿ, ನಾವು ನಾವ್ ಇಲ್ಲಿ ಬಂದಿವ್ರಿ. ಎಂಬತ್ನಾಲ್ಕು ಮನಿ ಅವ್ರಿ ಸರ್ ಅಲ್ಲಿ, ಎಂಬತ್ನಾಲ್ಕು ಮನಿ ಅವ್ರಿ ಸರ್ ಎಲ್ಲ ಅಲ್ಲಿ.
ಎಂಬತ್ನಾಲ್ಕು, ಎಪ್ಪತ್ತೇಳು ರೀ, ಎಪ್ಪತ್ತೇಳು, ಎಂಬತ್ನಾಲ್ಕು, ಎಪ್ಪತ್ತೇಳು ಇಲ್ರಿ.
ಎಂಬತ್ನಾಲ್ಕು ಅವ್ರಿ. ಇಲ್ಲ ರೀ, ಎಪ್ಪತ್ನಾಲ್ಕರಾಗ ಅವು ಎಲ್ಲ ಬಿಟ್ಟಾರಿ ಅವರು. ಅವ್ರು ಇದು ಬಿಡ್ತಾರ ಅದು ಬಿಡ್ತಾರ ಅಂತ ಹೇಳ್ತಾರಿ ಅವ್ರು. ಅವ್ರು ಎಲ್ಲಿ ಎಂಬತ್ನಾಲ್ಕು ಮನಿ ನಮ್ಮ ಇದ್ದು ರೀ ಅಲ್ಲಿ ಆ ಜಾಗದಾಗ, ಎರಡ್ ಎಕರೆ ಹತ್ತು ಗುಂಟೆದಾಗ ರೀ. ಎರಡ್ ಎಕರೆ ಹತ್ತು ಗುಂಟೆ ಜಾಗ ಸೈಪನ್ದಾಗ ಹಾಕ್ ಬಂದದ್ರಿ. ಇವ್ರು ಮತ್ತೊಬ್ರು ಹೊಲ್ದಾಗ ಇವ್ರು ಹಾಕ್ ಕೊಟ್ಟಾರಿ ಇವ್ರು. ಅವಾಗ ಕೊಡೋ ಮಂದ್ಯಾಗ ಇವ್ರು ನೋಡಿ ಕೊಡೋದಿತ್ರಿ ಸಾಹೇಬ್ರ ಅವ್ರು. ಹಾ, ಒಂದ್ ನಳ ಇಲ್ರಿ, ಒಂದ್ ರೋಡ್ ಇಲ್ರಿ, ಒಂದ್ ಗಟಾರ ಇಲ್ರಿ, ಒಂದ್ ಏನು ಇಲ್ರಿ. ಇಪ್ಪತ್ತೆರಡು ವರ್ಷ ಐತ ಅಲ್ಲಿಗೆ, ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೆರಡು ವರ್ಷ ಎಲ್ಲಾ ಕಡೆ ಆಗೈತ್ರಿ. ಟೇಬಲ್ ಸುಧಾ ಮಾಡಿಲ್ರಿ ಇವ್ರು.
ಅವರೇ
ಅವ್ರೇ ನಮಗ್ ಕ್ಲಿಯರ್ ಮಾಡ್ಬೇಕು ಅವ್ರು. ನಮ್ಗೆ ಏನಿದ್ರು ಅವರೇ ತೋರ್ಸ್ಬೇಕು ನಮ್ ದಾರಿ.
ಮೂವತ್ತೈದು ವರ್ಷ ಆಗಿತ್ತು, ಅದು ಕಿತ್ತಲಾಕತ್ತಾರ. ಮೂವತ್ತೈದು ವರ್ಷ ಆಯ್ತು ಅದು ಕೊಟ್ಟು. ಚೌಂದ್ರ ಪಟ್ಟಿ ಜಾಗ ಸುಧಾ ಕಿತ್ಲಾಕತ್ತಾರ. ಚೌಂದ್ರ ಮನೆ ಕೊಟ್ಟಿಲ್ಲ ಅವ. ಬೆಂಗಳೂರಿನ ಅಣ್ಣ ಬಂದಿಲ್ಲ, ಅದನ್ನು ಕಿತ್ಲಾಕತ್ತಾರ.
ನಾವು ನನಗೂ ಕೂಡ ನನಗೂ ಅಧ್ಯಕ್ಷರಿಗೂ ಎಲ್ಲರಿಗೂ ವಾರೆಂಟ್ ಇಶ್ಯೂ ಆಗಿದೆ. ಕೋರ್ಟ್ ಆರ್ಡರ್ ಪ್ರಕಾರ ನಾವು ಅದನ್ನ ಡೆಮಾಲಿಷನ್ ಮಾಡಲೇಬೇಕಾಗುತ್ತೆ. ನಾವು ಇದಾಗಬಾರ್ದು ಅಂತ ಸುಪ್ರೀಂ ಕೋರ್ಟ್ಗೂ ಕೂಡ ಹೋದ್ವಿ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಫೈಲ್ ಆಗಲಿಲ್ಲ. ನಾನು ಬಂದು ಐದು ಆರು ತಿಂಗಳಾಗಿದೆ. ಆದರೂ ಕೂಡ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಬಡವ್ರಿಗೆ ತೊಂದರೆ ಆಗಬಾರ್ದು ಅಂತ ನಾನು ಚಾಲೆಂಜ್ ಮಾಡಿದೆ. ಆದರೆ ಸುಪ್ರೀಂ ಕೋರ್ಟಲ್ಲಿ ಏನೂ ಆಗಲಿಲ್ಲ. ಈಗ ನನ್ನ ಮೇಲೆ, ಅಧ್ಯಕ್ಷ ಮೇಲೆ ವಾರೆಂಟ್ ಇಶ್ಯೂ ಆಗಿದೆ. ವಾರೆಂಟ್ ಇಶ್ಯೂ ಆಗಿದೆ. ನಾನು ಈಗ ಕೆಲಸ ಮಾಡಲೇಬೇಕು. ನನಗೂ, ಅಧ್ಯಕ್ಷರಿಗೂ, ತಹಸೀಲ್ದಾರರಿಗೆ, ಎ ಸಿ ಅವ್ರಿಗೆ ಎಲ್ಲ ವಾರೆಂಟ್ ಇಶ್ಯೂ ಆಗಿದೆ. ವಾರೆಂಟ್ ಇಶ್ಯೂ ಆದಮೇಲೆ ನಾವು ಕೆಲಸ ಮಾಡಬೇಕಾಗುತ್ತೆ.